ಆತ್ಮೀಯ ಸ್ನೇಹಿತರೆ, ಈ ವರ್ಷ ಕಂಡು ಹರಿಯದಂಥ ಬಿಸಿಲು, ಅಷ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲು. ಎಲ್ಲೆಲ್ಲೂ ಕೆರೆಗಳೆಲ್ಲ ಬತ್ತೋಗಿದ್ದಾವೆ. ಇದು ತಿಮ್ಮನಾಯಕನ ಕೆರೆ, ಜೋಗಿಮಟ್ಟಿ ಗಿರಿಧಾಮದಲ್ಲಿದೆ. ವರ್ಷ ಪೂರ್ತಿ ಮಳೆ ಬಂದರೆ ಬೇಸಿಗೆಯಲ್ಲಿ ಇಲ್ಲಿ ಸಮಸ್ಯೆ ಆಗೋದಿಲ್ಲ, ಯಾಕಂದರೆ ನೀರು ಸಾಕಷ್ಟು ಪ್ರಮಾಣದಲ್ಲಿ ಇರುತ್ತೆ. ಆದರೆ ಹೋದ ವರ್ಷ ನಮಗೆ ಮಳೆನೇ ಬರಲಿಲ್ಲ, ಹಾಗಾಗಿ ಈ ವರ್ಷ ಫುಲ್ಲು ಕೆರೆಗೆ ನೀರಿಲ್ದಂಗೆ ಆಗ್ಬಿಡ್ತು. ಒಂದು ಕಾಲದಲ್ಲಿ ಇದೇ ಕೆರೆ ನೀರು ಕುಡಿಯೋ ನೀರಿಗೆ ಬಳಕೆ ಆಗುತ್ತಿತ್ತು. ಅಂಥ ಒಂದು ದೊಡ್ಡ ಕೆರೆ ಇದು. ಇದ್ರ ತುಂಬಿದರೆ ಇದರ ಸೌಂದರ್ಯ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ಈ ಕೆರೆ. ಬಿಸಿಲಿನ ತಾಪ ಹೆಚ್ಚಾಗಿ ಮೀನುಗಳು ಆಕ್ಸಿಜನ್ ಇಲ್ದಲೇ ಎಲ್ಲ ಸಾಯ್ತಾ ಇದ್ದಾವೆ. ಯಾಕಂದರೆ ಅಷ್ಟು ಬಿಸಿಲು. ದಿನ ದಿನಕ್ಕೂ ಕ್ರಮೇಣವಾಗಿ ನೀರು ಕಮ್ಮಿ ಆಗ್ತಾ ಹೋಗಿದೆ. ಎಷ್ಟು ಮೀನುಗಳು ಒದ್ದಾಡ್ತಿದ್ದಾವೆ ಅಂದರೆ ಅಷ್ಟು ಮೀನುಗಳು ಒದ್ದಾಡ್ತಿದ್ದಾವೆ ಇಲ್ಲಿ. ಹೆಚ್ಚು ಕಮ್ಮಿ 3 kg 4 kg ಅಷ್ಟು ತೂಕದಲ್ಲಿ ಇರುವಂಥ ಮೀನುಗಳಿವು. ನಾವೇ ಈ ಬಿಸಿಲಿನ ತಾಪ ತಡೆಯೋಕ್ಕಾಗಲಾರ್ದೆ ಹೊರಗೆ ಬರೋದಿಲ್ಲ, ಅಷ್ಟು ಉರಿ ಬಿಸಿಲು. ಅಲ್ಪ ಪ್ರಮಾಣದಲ್ಲಿ ನೀರಿದೆ. ಪ್ರಾಣಿ ಪಕ್ಷಿಗಳಿಗೆ ಇವನ್ನೇ ನೀರು ಕುಡ್ಕೊಂಡು ಒಂದು ಸ್ವಲ್ಪ ಮಟ್ಟಿಗೆ ಇದ್ದಾವೆ. ರಾತ್ರಿ ಸಂಚಾರ ಮಾಡುವಂಥ ಮುಳ್ಳಂದಿ, ಕಾಡಂದಿ, ಕರಡಿ, ಚಿರತೆ ಎಲ್ಲವಕ್ಕೂ ಇದೇ ನೀರೇ ಇಲ್ಲಿ. ನೋಡ್ಬೋದು ಎಂಥ ಒಂದು ದೊಡ್ಡ ಕೆರೆ, ನೀರಿಲ್ದಲೆ ಯಾವ ಥರ ಸೊರಗೋಗ್ತಾ ಇದೆ. ಈ ಕೆರೆ ಇಂಡಿಯಾ ಮ್ಯಾಪ್ ಯಾವ ಥರ ಇದೆ ಅದೇ ಥರ ಕಾಣುತ್ತೆ. ನೀವೆಲ್ಲ ವಾಣಿ ವಿಲಾಸ ಅಂದ್ಕೊಂಡಿದ್ರ, ಆದರೆ ಅದಕ್ಕಿಂತ ಚೆನ್ನಾಗಿ ಈ ಕೆರೆ ಕಾಣುತ್ತೆ. ಅದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅಲ್ಪ ಪ್ರಮಾಣದಲ್ಲಿ ನೀರಿದೆ. ಇದ್ರ ಒಳಗಡೆ ಎಲ್ಲ ಸಾಕಷ್ಟು ಮೀನಿದ್ದಾವೆ, ಸಣ್ಣ ಸಣ್ಣವು. ಅವನ್ನ ತಿನ್ನೋಕ್ಕೆ ಎಷ್ಟು ಪಕ್ಷಿಗಳು ಕಾದ್ಕೊಂಡು ಇದ್ದಾವೆ. ಪಾಪ ಅದರದ್ದು ಹೊಟ್ಟೆ ತುಂಬಬೇಕಲ್ಲ, ಹಾಗಾಗಿ ಬೆಳಗಿಂದ ಸಂಜೆವರೆಗೂ ಬೇಟೆ ಆಡ್ತಾನೇ ಇರ್ತವೆ ಇವು ಮೀನನ್ನ. ಅದೆಷ್ಟು ಹಿಡಿದು ಬಾಯಿಗೆ ಹಾಕೊಂಡಿದಾವೋ ಗೊತ್ತಿಲ್ಲ. ಆದಷ್ಟು ಬೇಗ ಮಳೆ ಬಂದು ಈ ಕೆರೆ ತುಂಬಲಿ ಅಂತ ನಮ್ಮೆಲ್ಲರ ಆಶಯ. ಈಗ ಮಳೆಯ ದೃಶ್ಯ ನೋಡಿ.
ಗಂಟೆ ಸರಿಯಾಗಿ ಹಿಂಗೆ ಹೊಡೆದ್ರೆ
ಅಲ್ಲ, ಮೀನ್ ಸ್ವಲ್ಪ ಬಾಯಿ ಬಿಡ್ತಾವ ನೋಡಪ್ಪ, ಹೊರಗೆ ಬರ್ತಾವ ಇವಾಗ. ಅದೇ
ಹಾಂ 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 ಹೊಸ ನೀರು ಬಂದಂಗೆಲ್ಲ ಆಕ್ಸಿಜನ್ ಜಾಸ್ತಿ ಆಗುತ್ತೆ.
ಅದೇ
ನೀರಾಗ ಟೈಮಲ್ಲಿ ಅದಕ್ಕೆ ಹೋಗ್ತೇನು ಅಲ್ಲಲ್ಲ, ನೇರ್ ಗೀರ ಓಡ್ ಜನ ಇದು ಗುಡ್ಡಕ್ಕೆ ಆವರಿಸ್ಕೊಂತ ಹತ್ತಲ್ಲ ಆಗ ಹತ್ತಲ್ಲ ಹೋಗ್ತಾ. ಇದು ಬಿಡಲ್ಲ ಇದು. ಆಗ ಬಿಸಿಲು ಬಂದು ಏಕ ಬಿಸಿಲು.
ಅಲ್ಲಿ ನೋಡಪ್ಪ ಅಲ್ಲಿ. ಇದು ಹೊಡೆತ ಚೆನ್ನಾಯ್ತಪ್ಪ ಮಳೆ. ಹಾ, ಚೆನ್ನಾಗೈತೆ ಮಳೆ. ಆಮೇಲೆ ವಿಡಿಯೋ ಮಾಡ್ತಾರೆ, ಮತ್ತೆ ಮಾಡ್ತಾರೆ. ಮಳೆ.
ಈ ಮಳೆಯಿಂದಾಗಿ ಭೂಮಿಯ ತಾಪಮಾನ ಒಂದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಯಿತು. ಸ್ವಲ್ಪ ಮಳೆ ಬಂದಟ್ಟಿಗೆ ಮೊಸಳೆ ಬಂಡೆ ಮೇಲೆ ಬಂದು ಆರಾಮಾಗಿ ಕೂತಿದೆ ನೋಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈ ಥರ ವಿಡಿಯೋಗಳು ಮಾಡೋದಕ್ಕೆ ನಿಮ್ಮ ಸಹಕಾರ ನನಗಿರಲಿ.